ಶಾಸ್ತ್ರದಲ್ಲಿರುವ ವಿಧಿ ನಿಷೇಧಗಳು ನಮಗೆ ಏಕೆ? ಎಲ್ಲವೂ ಭಗವಂತನ ಅಧೀನವಲ್ಲ ಅನ್ನುವಂತಹ ಮಾತಿಗೆ ಅವಕಾಶವಿಲ್ಲ. ಭಗವಂತ ಸ್ವತಂತ್ರ ಅನ್ನುವುದು ಸತ್ಯ, ಅದು ಅನುಸಂಧಾನಕ್ಕೆ. ನಾವು ಪ್ರತಿಯೊಂದು ಕರ್ಮಗಳನ್ನು ಮಾಡುವ ಮೊದಲು, ಮಧ್ಯದಲ್ಲಿ, ಕೊನೆಗೆ, ಕರ್ಮಾದವು ಕರ್ಮ ಮಧ್ಯೆ ತದುಪರಿಚ ಹರಿಂ ಪ್ರೇರಕಂ ಸಂಸ್ಮರಂತಹ. ಕರ್ಮದ ಆದಿಯಲ್ಲಿ, ಕರ್ಮದ ಮಧ್ಯದಲ್ಲಿ, ಕರ್ಮದ ಕೊನೆಯಲ್ಲಿ ಭಗವಂತನನ್ನು ಪ್ರೇರಕ ಎಂಬುದಾಗಿ ನಾವು ಸ್ಮರಿಸಬೇಕು ಅಷ್ಟೇ. ಆದರೆ ಅವನು ತಾನೇ ಮಾಡ್ತಾನೆ, ನಾನೇನು ಮಾಡುವುದು ಅಂತ ಕೈ ಕಟ್ಟಿಕೊಂಡು ಕಾಲು ಚಾಚಿಕೊಂಡು ಮಲಗುವುದಲ್ಲ. ಪ್ರಯತ್ನವನ್ನು ಮಾಡಲೇಬೇಕು. ದೇವರು ನಮಗೆ ಆ ಶಕ್ತಿಯನ್ನು ಕೊಟ್ಟಿದ್ದಾನೆ. ದೇವರ ಸಂಕಲ್ಪವೇ ಆಗಿದೆ. ಜೀವನ ತನ್ನ ತಿಳುವಳಿಕೆಯಂತೆ ಇಚ್ಛೆ ಮಾಡಿ, ಇಚ್ಛೆಯಂತೆ ಪ್ರಯತ್ನ ಮಾಡಿ ಫಲ ಪಡೆಯಬೇಕು ಅಂತೇನೇ ದೇವರ ಇಚ್ಛೆ. ಅದಕ್ಕೆ ತಕ್ಕಂತೆಯೇ ಜೀವ ತಾನು ತನ್ನ ಶಕ್ತಿಯಿಂದ ಕಾರ್ಯವನ್ನು ಮಾಡಬೇಕು ಅಂತ ಶಾಸ್ತ್ರ ನಮಗೆ ತಿಳಿಸಿಕೊಟ್ಟಿದೆ. ಕೇವಲ ದೈವದ ಮೇಲೆ ಭಾರ ಹಾಕಿ ಪ್ರಯತ್ನವನ್ನು ಮಾಡದೆ ನಾನು ಸುಮ್ಮನೆ ಕೂಡ್ತೇನೆ ಎನ್ನುವುದು ಸರಿಯಾದದ್ದಲ್ಲ. ಇಬ್ಬರು ಜಗಳಾಡ್ತಿದ್ರಂತೆ. ಎಲ್ಲವೂ ದೈವದಿಂದ ಆಗತ್ತೆ ಅಂತ ಒಬ್ಬ, ಪ್ರಯತ್ನ ಬೇಕು ಅಂತ ಇನ್ನೊಬ್ಬ. ಇಬ್ಬರೂ ಜಗಳಾಡ್ತಾ ಜಗಳಾಡ್ತಾ ಹಾಗೇ ಮಾತಾಡ್ತಾ ಹೋಗಿದ್ದಾರೆ. ಮನೆ ಬಿಟ್ಟು ಸುತ್ತಾಡಿಕೊಂಡು ಬರೋಣ ಅಂತ ಹೋದವರು ಮಧ್ಯಾಹ್ನ ಆಯಿತು, ಅಡವಿಯಲ್ಲಿ ಬಂದಿದ್ದಾರೆ, ಕಾಡಿನಲ್ಲಿ ಸುಸ್ತಾಗಿದೆ, ಭಾರೀ ಬಿಸಿಲು, ಒಂದು ಕಡೆಗೆ ಕುಳಿತಿದ್ದಾರೆ. ಈ ದೈವವಾದದವನಿದ್ನಲ್ಲ ಇವನು, ಎಲ್ಲಿಯಾದರೂ ನೀರು ಸಿಗತ್ತಾ ನೋಡೋಣ, ಹಣ್ಣು ಹಂಪಲು ಸಿಕ್ಕರೆ ಗಿಡಗಳು, ಕಾಡಲ್ಲ ಎಲ್ಲ ಹಣ್ಣಿನ ಗಿಡಗಳು ಇರ್ಬೋದು, ಹುಡ್ಕೊಂಡು ಹಣ್ಣು ತಂದು ತಿಂದು ಹಸುವೆ ನೀರಡಿಕೆ ಪರಿಹಾರ ಮಾಡಿಕೊಳ್ಳೋಣ ಅಂತ ಇವನು ಹೇಳಿದ. ಪ್ರಯತ್ನವಾದಿ ಅವನಂದ, ದೈವವಾದಿ ಅವನು. ನಾನೇನು ಪ್ರಯತ್ನ ಮಾಡೋದಿಲ್ಲ ಅಂದ. ದೇವರ ಇಚ್ಛೆ ಇದ್ದರೆ ನಾನು ಕೂತಲ್ಲೇ ಬಂದು ಬಾಯಲ್ಲಿ ಬೀಳಲಿ ಇಂದ ಇವನು. ಅದು ಹೇಗೋ ಬೀಳತ್ತೆ, ದೇವರು ನಿನಗೆ ಕೈ ಕೊಟ್ಟದ್ದು ಕಾಲು ಕೊಟ್ಟದ್ದು ಯಾಕೆ? ಮತ್ತೆ ದೇವರೇ ಅಲ್ವಾ ಕೊಟ್ಟದ್ದು? ಬುದ್ಧಿ ಕೊಟ್ಟದ್ದು ಯಾಕೆ ದೇವರು? ಕಣ್ಣು ಕೊಟ್ಟದ್ದು ಯಾಕೆ? ಹುಡುಕಿಕೊಂಡು ಪ್ರಯತ್ನ ಮಾಡಿ ತಂದು ತಿನ್ನಬೇಕಪ್ಪ, ಸುಮ್ಮನೆ ಕುಳಿತರೆ ಹೇಗೆ ಬರುತ್ತೆ? ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮುಖೇ ಮೃಗಾಹ. ಸಿಂಹ ಮಹಾಪರಾಕ್ರಮಿ ನಿಜ, ಮಲಗಿದ ಸಿಂಹದ ಬಾಯಿಯಲ್ಲಿ ಬಂದು ಜಿಂಕೆಗಳು ಬೀಳೋದಿಲ್ಲ. ಬೇಟೆಯಾಡಿ ತಾನು ಪ್ರಯತ್ನ ಮಾಡಿ ಮಾಂಸವನ್ನು ಹುಡುಕಿಕೊಂಡು ತಿನ್ನತ್ತೆ. ಇನ್ನೊಬ್ಬರು ತಂದು ಕೊಟ್ಟರೂ ತಿನ್ನೋದಿಲ್ಲಂತೆ ಸಿಂಹ. ಸಿಂಹ ತಾನೇ ತಾನು ಪ್ರಯತ್ನ ಮಾಡಿ ತಂದದ್ದನ್ನೇ ತಾನು ತಿನ್ನೋದು.
ಇದು ಸಿಂಹದ ವ್ಯಕ್ತಿತ್ವ. ಆ ರೀತಿ ಮನುಷ್ಯ ತಾನು ಪ್ರಯತ್ನವನ್ನು ಮಾಡಬೇಕು, ಪ್ರಯತ್ನಕ್ಕೆ ತಕ್ಕ ಫಲ ಸಿಗತ್ತೆ ಅಂತ. ಇವನೇನೂ ಮಾಡಲಿಲ್ಲ, ಸುಮ್ಮನೆ ಮಲಗಿದ್ದ. ಕೊನೆಗಂದ, ನಿನ್ನ ಜೊತೆಗೆ ಮಲಗಿದರೆ ನನ್ನ ಗತಿ ಏನು ಅಂದ. ಹೋದ, ಹುಡುಕೊಂಡು ಬಂದ, ಹಣ್ಣು ಸಿಕ್ತು, ಎಲ್ಲಿಯೋ ನೀರು ಸಿಕ್ತು, ಹಣ್ಣು ತಂದ, ನೀರು ತಂದ. ಮತ್ತು ನೀನಂತೂ ಪ್ರಯತ್ನ ಮಾಡೋದಿಲ್ಲ ನನ್ನ ಗೆಳೆಯ, ಮತ್ತು ಸತ್ತು ಹೋಗ್ತೀಯ ಈ ಬಿಸಿಲಲ್ಲಿ ಅಂತ ಹೇಳಿ ಅವನಿಗೆ ಅರ್ಧ ಹಣ್ಣು ಕೊಟ್ಟು ನೀರು ಕೊಟ್ಟು ತಾನೂ ತೆಗೆದುಕೊಂಡ. ಇಬ್ಬರು ಹಸಿವೆ ನೀರಡಿಕೆ ಎಲ್ಲ ಪರಿಹಾರ ಮಾಡಿಕೊಂಡರು, ಸುಖವಾಯಿತು. ಶಾಂತಿಯಿಂದ ಸಮಾಧಾನದಿಂದ ಸ್ವಲ್ಪ ಹೊತ್ತಾದ ಮೇಲೆ ಅಂದ, ನೋಡು ನಾನಿಷ್ಟು ಕಷ್ಟಪಟ್ಟು ಪ್ರಯತ್ನ ಮಾಡಿ ತಂದದ್ದಕ್ಕೆ ಇದು ಸಿಕ್ತು, ಇಲ್ಲದೇ ಇದ್ದರೆ ಸಿಗ್ತಿರಲಿಲ್ಲ. ಅವನಂದ, ನನಗೇನಿಲ್ಲದೆ ಸಿಕ್ತಲ್ಲ, ಮತ್ತೆ ಕೂತಲ್ಲೇ ದೈವ ಇದೆ ಅಂದ. ಆಗ ಇವನು ಹೇಳಿದ, ನಿಜ ದೈವ ಇದೆ, ದೈವ ಇಲ್ಲ ಅಂತ ನಾನು ಹೇಳೋದೇ ಇಲ್ಲ, ನಾನು ನಾಸ್ತಿಕ ಅಲ್ಲ, ಪ್ರಯತ್ನ ಬೇಕು ಅನ್ನುವ ಆಲೋಚನೆ ಮಾಡು. ನೀನೊಬ್ಬನೇ ಬಂದಿದ್ದರೆ, ನಾನು ಬರದೇ ಇದ್ದರೆ ಏನಾಗ್ತಾ ಇತ್ತು? ಹಾಗಾದರೆ ದೈವದ ಜೊತೆಗೆ ಪ್ರಯತ್ನವೂ ಬಂದಿದೆ ಅನ್ನುವುದಕ್ಕೆ ತಾನೇ ನಿನ್ನ ಬಾಯಿಗೆ ಹಣ್ಣು ಬಿದ್ದದ್ದು. ನೀನೊಬ್ಬನೇ ಬಂದಿದ್ದರೆ ಸಾಯ್ತಾ ಇದ್ದಿ ಇಲ್ಲಿಯೇ. ದೈವವೂ ಬೇಕು, ಪ್ರಯತ್ನವೂ ಬೇಕು, ಅಂದರೆ ಮಾತ್ರ ಕೆಲಸ ಆಗುವುದು. ಕೇವಲ ದೈವದಿಂದ, ಕೇವಲ ಪ್ರಯತ್ನದ. ದೈವ ಬೇಕು, ಆದರೆ ಪ್ರಯತ್ನವನ್ನು ಮಾಡಲೇಬೇಕು. ದೈವ ಇದು ಕಾಣುವ ವಸ್ತು ಅಲ್ಲ. ದೈವ ಅಂದರೆ ಅದೃಷ್ಟ, ಪುಣ್ಯ, ಪಾಪಗಳು ಕಣ್ಣಿಗೆ ಕಾಣುವ ವಸ್ತು ಅಲ್ಲ ಸಾಮಾನ್ಯರಿಗೆ. ಕೇಳಿದರೆ ನಿನ್ನೆ ಮೊನ್ನೆ ದಿವಸದಲ್ಲಿ ಹಿಂದಿನ ಜನರಿಗೆ, ಯೋಗಿಗಳಿಗೆ ಅದು ಕಾಣ್ತಾ ಇತ್ತು, ಸಾಮಾನ್ಯರಿಗೆ ಅದು ಕಾಣುವಂತಹ ವಸ್ತುವಲ್ಲ. ಹಾಗಾದರೆ ಅದರ ಮೇಲೆ ನಾವು ಡಿಪೆಂಡ್ ಆಗಿ ಕೆಲಸ ಮಾಡುವ ಹಾಗಿಲ್ಲ. ನೋಡಿ, ಪ್ರವಚನ ಕೇಳ್ತಾ ಇರ್ತಾರೆ, ಇದ್ದಕ್ಕಿದ್ದ ಹಾಗೆ ಏನೋ ಕೆಲಸ ಬಂತು, ಮನೆಗೆ ಹೋಗಬೇಕಾಗತ್ತೆ, ಮೊಬೈಲಲ್ಲಿ ಮನೆಯಿಂದ ಕರೆ ಬರ್ತದೆ, ಅನಿವಾರ್ಯ ಕಾರಣಗಳಿಂದ ಬರಲೇಬೇಕು ಅಂತನ್ನುವ ಸೂಚನೆ ಬಂದರೆ ಮನೆಗೆ ಹೋಗಬೇಕಾಗತ್ತೆ. ಅದಕ್ಕೆ ಕಾರಣ ಏನು? ಪುಣ್ಯ ಪಾಪ ಅಷ್ಟೇ. ಎಷ್ಟು ಹೊತ್ತು ಶಾಸ್ತ್ರದ ಶ್ರವಣ ಮಾಡುವ ಪುಣ್ಯ ಇದೆ ಅಷ್ಟು ಶ್ರವಣ ಮಾಡೋದಕ್ಕಾಗತ್ತೆ, ಅದಕ್ಕೆ ಮೇಲೆ ಆಗುವುದಿಲ್ಲ. ಓ, ಹಾಗಾದರೆ ಮನೆಯಲ್ಲಿದ್ದಾಗಲೇ ಇದನ್ನು ನೋಡಿಕೊಂಡು ನನ್ನ ಪುಣ್ಯ ಎಷ್ಟಿದೆ ಅಂತ ನೋಡಿ, ಅಥವಾ ನಾನು ಮನೆಯಿಂದ ಕಾರಲ್ಲಿ ಹೊರಟಾಗಲೇ ಕಾಲ್ ಬಂದರೆ ಅಲ್ಲಿಂದಲೇ ವಾಪಸ್ ಹೋಗಿಬಿಡ್ಬೇಕಾಗತ್ತೆ. ಅದರ ಬದಲು ಇವತ್ತು ನನಗೆ ಪುಣ್ಯ ಇದೆಯಾ ಪಾಪ ಇದೆಯಾ? ಪಾಪ ಇದ್ದರೆ ಕೇಳಲಿಕ್ಕೆ ಸಿಗಲ್ಲ, ಪುಣ್ಯ ಇದ್ದರೆ ಕೇಳಲಿಕ್ಕೆ ಸಿಗತ್ತೆ. ಪುಣ್ಯ ಎಷ್ಟಿದೆ ಇದೆಲ್ಲ ನೋಡ್ಕೊಂಡು ಬರಲಿಕ್ಕಾಗತ್ತಾ? ಇಲ್ಲ. ನಿಜ, ನಮ್ಮ ಪುಣ್ಯ ಇದ್ದರೆ ಕೇಳಲಿಕ್ಕೆ ಸಿಗತ್ತೆ, ಇಲ್ಲದೇ ಇದ್ದರೆ ಇಲ್ಲ. ಪುಣ್ಯ ಇದ್ದರೆ ಊಟ ಮಾಡಲಿಕ್ಕಾಗತ್ತೆ, ಇಲ್ಲದೇ ಇದ್ದರೆ ಇಲ್ಲ ಅನ್ನೋದು ನಿಜ. ಆದರೆ ಗೊತ್ತಾಗತ್ತಾ? ಊಟಕ್ಕೆ ಕುಳಿತಿದ್ದಾನೆ, ಒಂದು ತುತ್ತು ತಿನ್ನುವುದರೊಳಗೆ ಊಟದಿಂದ ಎದ್ದು ಹೋಗೋ ಪ್ರಸಂಗ ಬರುತ್ತೆ. ಆದರೆ ಅದು ಗೊತ್ತಿಲ್ಲ. ಪ್ರಯತ್ನ ಅಂತೂ ನಿತ್ಯದಲ್ಲಿ ಮಾಡೋ ಹಾಗೆ ಊಟಕ್ಕೆ ಕೂಡಬೇಕು, ಪ್ರಯತ್ನ ಮಾಡಬೇಕು, ಹೊಟ್ಟೆ ತುಂಬಿಕೊಳ್ಳಬೇಕು. ದೈವ ಇದ್ದರೆ ಪೂರ್ಣ ತುಂಬತ್ತೆ, ಇಲ್ಲದೇ ಇದ್ದರೆ ಕೈಗೆ ಬಂದ ತುತ್ತು ಬಾಯಿಗೆ ಇಲ್ಲ ಅಂತ ಎಷ್ಟೋ ಸಲ ಆಗತ್ತೆ. ಅದಕ್ಕೇನು ಮಾಡೋದು? ಆದರೆ ದೈವವನ್ನು ನೋಡಿಕೊಳ್ಳೋದಕ್ಕೆ ಯೋಗ್ಯತೆ ನಮಗಿಲ್ಲ. ನಮ್ಮ ಕೈಯಲ್ಲಿರುವುದು ದೈವ ಅಲ್ಲ, ನಮ್ಮ ಕೈಯಲ್ಲಿರುವುದು ಪ್ರಯತ್ನ. ಫಲ ಸಿಗೋದು ಸಿಗದೇ ಇರೋದು ದೈವದ ಅಧೀನ.
ಆದರೆ ಪ್ರಯತ್ನವಿಲ್ಲದ ದೈವ ಇದು ಫಲ ಕೊಡಲಿಕ್ಕಾಗುವುದಿಲ್ಲ. ಪರೀಕ್ಷೆಯಲ್ಲಿ ಚೆನ್ನಾಗಿ ಓದಿ ಚೆನ್ನಾಗಿ ಪ್ರಯತ್ನ ಮಾಡಿ ಉತ್ತರ ಬರೆಯುವುದು ನಮ್ಮ ಕೈಯಲ್ಲಿದೆ. ದೈವ ನಾವು ಅಂದುಕೊಂಡ ಉತ್ತರ ಸರಿ ಆಗದೇ ಇದ್ದರೆ ಕೆಲವು ಅಂಕಗಳು ಕಡಿಮೆ ಬರಬಹುದು ಅಂತ ಹೇಳಿ ಪ್ರಯತ್ನವೇ ಮಾಡೋದಿಲ್ಲ ಅಂದರೆ ತನ್ನಷ್ಟಕ್ಕೆ ತಾನೇ ಉತ್ತರಗಳು ಅಲ್ಲಿ ಮೂಡುವುದಕ್ಕೆ ಸಾಧ್ಯ ಇದೆಯಾ ಕಾಗದದ ಮೇಲೆ? ಇಲ್ಲ. ಅಥವಾ ನಾನು ಪ್ರಯತ್ನ ಮಾಡಿದರೆ 100ಕ್ಕೆ 100 ತೆಗೆದುಕೊಂಡೇ ತೆಗೆದುಕೊಳ್ತೇನೆ ಅಂತ ಹೇಳಿಕೊಳ್ಳೋದಕ್ಕಾಗತ್ತಾ? ಅದೂ ಆಗುವುದಿಲ್ಲ. ಆದರೆ ಪ್ರಯತ್ನವನ್ನು ಮಾಡಬೇಕು. ದೈವದ ಸಹಾಯ ಎಷ್ಟಿದೆ ಅಷ್ಟು ಫಲ ಸಿಗತ್ತೆ. ಸಿದ್ಧ್ಯ ಸಿದ್ಧ್ಯೋ ಸಮೋಭೂತ್ವ. ಆದರೆ ಪ್ರಯತ್ನವನ್ನು ಮಾಡದೆ ಕೇವಲ ದೈವದ ಮೇಲೆ ಭಾರ ಹಾಕುವುದಲ್ಲ, ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ತನ್ನ ಪೂರ್ಣ ಶಕ್ತಿಯಿಂದ ಮಾಡಬೇಕು. ಇವನು ಜನ್ಮಾಂತರದಲ್ಲಿ ಮಾಡಿದ ಕರ್ಮಗಳು, ಪುಣ್ಯ ಪಾಪ ಅವುಗಳಿಗೆ ತಕ್ಕಂತೆ ಫಲ ಸಿಗತ್ತೆ ಹೊರತು ಎಲ್ಲವೂ ದೈವದಿಂದ ಆಗತ್ತೆ, ದೇವರ ಇಚ್ಛೆ ಅಂತಾಗತ್ತೆ, ನಾನೇನು ಮಾಡೋದಿಲ್ಲ, ಪ್ರಯತ್ನವನ್ನೇ ಮಾಡೋದಿಲ್ಲ ಅಂತ ಪ್ರಯತ್ನವನ್ನು ಬಿಟ್ಟು ಕೂಡುವುದು ಸರ್ವಥಾ ಸರಿಯಾದದ್ದಲ್ಲ. ಭೀಮಸೇನ ದೇವರ ಅತ್ಯಂತ ಪ್ರಧಾನವಾದಂತಹ ಸಿದ್ಧಾಂತ ಇದು. ಭೀಮಸೇನ ದೇವರು, ಹನುಮಂತ ದೇವರು, ಭೀಮಸೇನ ದೇವರು, ಶ್ರೀಮದಾಚಾರ್ಯರು ಮೂರು ಅವತಾರಗಳಲ್ಲಿಯೂ ಈ ತತ್ವವನ್ನು ಗಟ್ಟಿಯಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಸ್ಥಿರೋನುಭಾವ ಏವಮೇ ಮಹಾನನುಗ್ರಹೋ ಹರೇಹೇ ಪ್ರಯತ್ನಮೇಕಮಗ್ರತೋ ವಿಧಾಯ ಭೂತಿಮಾಪ್ನುಮಃ. ಇದು ಭೀಮಸೇನ ದೇವರ ಸಿದ್ಧಾಂತ. ದೇವರ ಅನುಗ್ರಹ ನನ್ನ ಮೇಲಿದೆ, ಶಾಸ್ತ್ರೋಕ್ತವಾದ ರೀತಿಯಲ್ಲಿ ನಾನು ನಡೆದರೆ ದೇವರು ನನ್ನ ಕೈ ಬಿಡೋದಿಲ್ಲ. ರಕ್ಷತೀತ್ಯೇವ ವಿಶ್ವಾಸ, ಅವನು ನನ್ನನ್ನು ರಕ್ಷಣೆ ಮಾಡ್ತಾನೆ. ಕಣ್ಣಾರೆ ನಾನು ಕಂಡಿಲ್ಲ, ಶಾಸ್ತ್ರದಿಂದ ಅವನನ್ನು ತಿಳಿದಿದ್ದೇನೆ, ಅವನನ್ನು ನಂಬಿದ್ದೇನೆ, ನನಗೆ ಅನುಭವ ಉಂಟು. ಎಷ್ಟೋ ಬಾರಿ ನಾನು ಪ್ರಯತ್ನ ಮಾಡಿದಾಗ ಪ್ರಾಮಾಣಿಕವಾಗಿ ಯಶಸ್ವಿಯಾದದ್ದುಂಟು. ಆ ರೀತಿಯಲ್ಲಿ ನಾನು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿ ದೇವರ ಅನುಗ್ರಹದಿಂದ ಫಲ ಪಡೀತೇನೆ ಎನ್ನುವಂತಹ ವಿಶ್ವಾಸದಿಂದ ಮುಂದಾಗಬೇಕೇ ಹೊರತು ಕೇವಲ ದೈವ ಅಂತ ಪ್ರಯತ್ನ ಬಿಡುವುದಲ್ಲ. ಪ್ರಯತ್ನ ಸಾಕು, ನನಗೆ ದೇವರ ಅನುಗ್ರಹವೇ ಬೇಕಾಗಿಲ್ಲ ಅಂತ ನಾಸ್ತಿಕನಾಗಿ ದೇವರನ್ನೇ ನಂಬದಂತೆ, ದೇವರ ಪ್ರಾರ್ಥನೆಯನ್ನು ಮಾಡದಂತೆ, ವಿಶ್ವಾಸವನ್ನು ಇಡದಂತೆ ಮುಂದೆ ಸಾಗುವುದು ಸರಿಯಲ್ಲ. ಈ ತರಹದ ಒಂದು ಸರಿಯಾದ ತಿಳುವಳಿಕೆಯಿಂದ ಜೀವನವನ್ನು ನಡೆಸಬೇಕು ಅಂತ ಶ್ರೀಮದಾಚಾರ್ಯರು ಎರಡು ಬಟ್ಟೆಗಳನ್ನೇನು ಮಾಡಿ ತೋರಿಸಿದ್ದಾರು ನೋಡಿ, ಅದಕ್ಕೆ ಅನೇಕ ಅರ್ಥಗಳಿವೆ, ಒಂದಲ್ಲ ಎರಡಲ್ಲ. ಜೀವ ಬೇರೆ, ಬ್ರಹ್ಮ ಬೇರೆ, ಅವನು ಈಶಾ ನಾವು ದಾಸ ಅನ್ನುವುದೊಂದು ದೊಡ್ಡ ವಿಷಯವಾದರೆ, ಮನುಷ್ಯ ಜೀವನದಲ್ಲಿ ಬದುಕುವುದಕ್ಕೆ ಒಂದು ಪ್ರಯತ್ನವೂ ಬೇಕು, ದೈವವೂ ಬೇಕು. ಕೇವಲ ದೈವ ಸಾಲದು, ಕೇವಲ ಪ್ರಯತ್ನ ಸಾಲದು, ಎರಡೂ ಸೇರಿದರೆ ಮಾತ್ರ ಫಲ ಸಿಗತ್ತೆ ಅಂತನ್ನುವಂತಹ ಒಂದು ದಿವ್ಯ ಸಂದೇಶವನ್ನು ಶ್ರೀಮದಾಚಾರ್ಯರು ನಮಗೆ ತಿಳಿಸಿದ್ದಾರೆ. ಆ ತತ್ವವನ್ನು ಸ್ಪಷ್ಟವಾಗಿ ರುದ್ರದೇವರು ಉಮಾದೇವಿಗೆ ತಿಳಿಸಿಕೊಡ್ತಾರೆ. ದೈವದ ಮೇಲೆ, ದೈವ ಅಂದರೆ ಎರಡರ್ಥ ಇದೆ, ಒಂದು ಭಗವಂತ, ಇನ್ನೊಂದು ಪುಣ್ಯ ಪಾಪಗಳು. ದೇವರು, ದೇವರ ಅಧೀನವಾದ ಪುಣ್ಯ ಪಾಪಗಳು, ಇವುಗಳ ಮೇಲೆ ವಿಶ್ವಾಸ ಇಟ್ಟು ಪ್ರಯತ್ನವನ್ನು ಚೆನ್ನಾಗಿ ಮಾಡಿ ಯಶಸ್ಸನ್ನು ಪಡೆಯಬೇಕು. ಎಲ್ಲವೂ ದೈವ ದೇವರು ಅಂತ ಹೇಳಿ ಪ್ರಯತ್ನದಿಂದ ವಿಮುಖನಾಗಿ ಧರ್ಮದಿಂದ ಭ್ರಷ್ಟನಾಗಬಾರದು ಅಂತನ್ನುವ ಸಂದೇಶವನ್ನು ರುದ್ರದೇವರು ಕೊಡ್ತಾ ಇದ್ದಾರೆ. ಶ್ರೀಕೃಷ್ಣ ಅರ್ಪಣಮಸ್ತು.